ನಮಸ್ಕಾರ ಎಲ್ಲರಿಗೂ. ನಾ ಇವತ್ತ ಬೈರಿಕೊಪ್ಪದ ಅಯ್ಯಪ್ಪ ಸ್ವಾಮಿ ಗುಡಿದ ಕೆಂಡ ಸೇವೆ ಐತ್ರಿ, ಅದನ್ನ ನೋಡಾಕ್ ಹೊಂಟೇವ್ರಿ. ಬರ್ರಿ, ನಿಮ್ಗೂ ತೋರಿಸವಂತ. ಬರ್ರಿ ಹೋಗುಣಿನ್. ಜೈ ಹಿಂದ್. ಇಲ್ಲಿ ನೋಡ್ಬೋದ್ರಿಪ್ಪ, ಇದೆಲ್ಲಾರು ನಮ್ಮ ಮಾಲಾಧಾರಿಗಳು ಸ್ವಾಮಿಗಳು ರೀ ಇವ್ರು. ನೋಡ್ಬೋದು ನೀವು, ಇಲ್ಲಿಂದ ಬೋರ್ಡ್ ಹಾಕ್ಯಾರ, ಎಲ್ಲಾರ್ದು ಬೋರ್ಡ್ನ ತೋರ್ಸತ್ತಾರ. ಮತ್ತ ಇವ್ರೆಲ್ಲಾರು ನೋಡ್ಬೋದ್ರಿ, ಇವ್ರ ನಮ್ಮ ಊರಿಂದ ಎಲ್ಲ ಮುಖ್ಯಸ್ಥರ್ರಿ ಇವ್ರ. ಇವ್ರದ್ದೆಲ್ಲ ಫೋಟೋ ಹಾಕಿಸ್ಕೊಂಡಾರ್ರಿ ಇವ್ರ ಬ್ಯಾನರ್ದಾಗ. ಇದ ನೋಡ್ಬೋದು ನೀವು, ಇದ ನಾವು ಕಾಲೇಜಿಂದ ಹೊಳ್ಳಿ ಬರ್ಬೇಕಾದ್ರೆ ಇದು ಪ್ರಿಪ್ರೇಷನ್ ಮಾಡಾತಿದ್ರಿ. ಇಲ್ಲೇ ಎಲ್ಲ ರೆಡಿ ಮಾಡ್ಕೊಳತಿದ್ರು ಅವನ್ನ. ಫೋಟೋಕ್ಕೆ ಮಾಲಿ ಹಾಕೋದು, ಇಲ್ಲೆಲ್ಲ ರಂಗೋಲಿ ಬಿಡಿಸೋದು ಮಾಡಾತಿದ್ರಿ. ನಾವು ನೋಡ್ಕೊಂಡು ವಿಡಿಯೋ ಮಾಡ್ಕೊಂಡೇವು ನೋಡ್ರಿ ಇದನ್ನ. ನೋಡು, ನಾನು ಬರೋದು ಒಂದು ಸ್ವಲ್ಪ ಲೇಟ್ ಆಗ್ಬಿಡ್ತ್ರಿಪ್ಪ. ಅದಕ್ಕೆ ನೋಡ್ರಿ, ಎಲ್ಲ ಶಾರ್ಟ್ ಆಗಿರ್ತೈತ್ರಿ. ಈಗ ನಾನು ನೋಡಿ ಕೆಲ್ಸಕ್ಕೆ ಹೋಗಿ ಬಂದೇನ್ರಿ. ಈಗ ನಾನು ಗುಡಿ ಮುಗಿಸ್ಕೊಂಬಂದೆ. ಇಲ್ಲಿ ನೋಡ್ಬೋದು, ಎಲ್ಲ ಎಲ್ಲ ರೆಡಿ ಮಾಡಾತಿದ್ರಿ. ಎಲ್ಲ ಕೆಂಡ ಗಿಂಡ ಎಲ್ಲ ಕಟ್ಟಿಗೆ ಉರ್ಯಾಕ ಹಚ್ಚಿದ್ರು ಕೆಂಡಕ್ಕೆ ಸಂಬಂಧ. ನೋಡ್ಬೋದು, ಎಲ್ಲ ಜನ ಎಷ್ಟು ಕುಡಿಯೈತಿ ಇಲ್ಲಿ ಅಂತೇಳಿ. ನೋಡ್ರಿ, ಈಗ ಕೆಂಡದ್ದೆಲ್ಲ ಅವು ಕಟ್ಟಿಗೆ ಸರ್ಸಾತಾರ್ರಿ, ಎಲ್ಲ ಹರಡಾತಾರ ಅದನ್ನ ಆ ಕಡೆಯಿಂದ ಈ ಕಡೆ ಅದ ತುಗ್ನ್ಯಾಗ. ಇಲ್ಲಿ ನೋಡ್ಬೋದು, ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಕುಂತು ಹಾಡು ಭಜನಿ ಪದ ಎಲ್ಲ ಹೇಳಾತಾರ್ರಿ. ನೋಡ್ಬೋದು ನಿಮಗೆ ಇಲ್ಲಿ. ಸರ್ಸಾತಾರ ನೋಡ್ರಿ, ಅವೆಲ್ಲ ಏನೇನೈತಿ ಬಡಗಿ ಹಾಕಿ ಅವನ್ನ ಹಿಂಗೆ ಚದರಿಸಿ ಬಿಡ್ತಾರೆ ಈ ಕಡೆಯಿಂದ ಓಟು ಸ್ಕ್ವೇರ್ನಾಗ ಹಾಕಿ ಬಿಡ್ತಾರೆ ಅದನ್ನ ಒಟ್ಟು. ನೋಡ್ಬೋದು ನೀವು. ಸೊ ಇಲ್ಲಿ ನೋಡ್ಬೋದು, ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಕುಂತ ಹಾಡು ಹೇಳತ್ತಾರ, ಅಯ್ಯಪ್ಪ ಸ್ವಾಮಿ ಹಾಡು. ಇಲ್ಲಿ ವಿಡಿಯೋ ಮಾಡೋರು ವಿಡಿಯೋ ಮಾಡತ್ತಾರ, ತೋರ್ಸಾದ ನೋಡ್ರಿ. ಇಲ್ಲಿ ಮೂರು ಫೋಟೋ ಹಾಕ್ಯಾರ, ಗಣಪತಿದ, ಸುಬ್ರಹ್ಮಣ್ಯ ಅಂದ ಮತ್ತು ಅಯ್ಯಪ್ಪ ಸ್ವಾಮಿದ. ಎಲ್ಲ ಸ್ಕ್ರೀನ್ ಗಿರೀನ್ ಎಲ್ಲ ಹಾಕಿ ವಿಡಿಯೋ ಮಾಡತ್ತಾರ ನೋಡ್ರಿ. ಇಲ್ಲಿ ಎಲ್ಲಾರು ಸ್ವಾಮಿಗೆ ಅಯ್ಯಪ್ಪಗಳು ಹಾಡು ಹೇಳತ್ತಾರ. ನೋಡ್ಬೋದು, ಇಲ್ಲಿ ಜನ ಅಂದ್ರೆ ಜನ ಕುಡ್ಯಾರ್ರಿ, ಚಕ್ ಮಂದಿ ಅದಾರ. ಇಲ್ಲೆಲ್ಲ ಎರಡು ಸ್ಕ್ರೀನ್ ಹಾಕ್ಸ್ಯಾರ ನೋಡ್ರಿಪ್ಪ ಇಲ್ಲಿ. ನೋಡ್ರಿ, ಇಲ್ಲಿ ಕಟ್ಗಿ ಎಲ್ಲ ಅರ್ಧ ಉರ್ದಾವ್ರಿ ಪೂರ್ತಿ ಅವು. ಇನ್ನೊಂದು ಸ್ವಲ್ಪ ಹೊತ್ತು ಆದ್ಮೇಲೆ ಹಾಕಿ ಮಾಡ್ತಾರ ಅನ್ಸೈತ್ರಿ. ಅವು ಎಲ್ಲ ಚದರ್ಸಾತಾರ ನೋಡ್ರಿ. ಅಲ್ಲಿ ಕಟ್ಗೆ ಹಾಕಿ ಅವ್ನು ಹರಡಾತಾರ. ಎಲ್ಲ ಕಿಚ್ಚು ಕಿಚ್ಚು ಇರ್ತೈತಲ್ಲ, ಅದನ್ನ ಆ ಕಡೆ ಈ ಕಡೆ ಹರಡಿ ಶುರು ಮಾಡ್ತಾರೆ ನೋಡ್ರಿ. ಈಗ ನೋಡ್ಬೋದು, ಅಲ್ಲಿ ಜೂಮ್ ಮಾಡಿ ತೋರ್ಸಾತವಿ, ಅಲ್ಲಿ ಕಾಣಾದಿರ್ಬೋದು ನಿಮ್ಗೆ. ಎಲ್ಲ ಹರಡಾತಾರ ಈಗ ಅದನ್ನ. ನೋಡ್ರಿಪ್ಪ, ಶ್ರೀ ಜ್ಯೋತಿ ಸ್ವರೂಪ ಸ್ವಾಮಿ ಅಯ್ಯಪ್ಪನವರ್ದ ಇದು ಮಾಡಾತಾರ ನೋಡ್ರಿ. ಅಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಾತಾರ ಎಲ್ಲ ಮಾಲಾಧಾರಿಗಳು ಸ್ವಾಮಿಗಳು. ನೋಡ್ಬೋದು ನೀವು ಈಗ ಅಲ್ಲಿ. ಆ ಭಜನಿ ಗಿಜನಿ ಮಾಡಿ ಹಾಡೆಲ್ಲ ಹೇಳೋದು ಲೇಟ್ ಆಕತ್ರಿ. ಸ್ವಾಮಿ ಎಲ್ಲಾರು ಪ್ರಸಾದ ಇರ್ತೈತಿ, ಪ್ರಸಾದ ಮಾಡ್ಕೊಂಬರ್ರಿ ಅನ್ನೋದಕ್ಕೆ ಬಂದ ನೋಡ್ರಿಪ್ಪ. ಬರ್ತಿದ್ದಂಗ ಪ್ಲೇಟ್ ಸಿಕ್ತ್ರಿಪ್ಪ ನಡಕ ನಾವು <laughs> ಸಿಕ್ಕೊಂಬಿಟ್ಟಿವಿ ನೋಡ್ರಿ. ಇಲ್ಲೇ ಗೋಧಿ ಹುಗ್ಗಿ ಬೀಳಾತೈತ್ರಿ, ಬಿಸಿ ಬಿಸಿ ಗೋಧಿ ಹುಗ್ಗಿ, ಮುಳಗಾಯಿ ಪಲ್ಯ. ಈಗ ಅನ್ನ ಸಾರು ಬಂತ್ ನೋಡ್ರಿಪ್ಪ ನಮ್ಮ ತಟ್ಟ್ಯಾಗ. ನೋಡ್ತಿದ್ದಂಗ ಪ್ರಸಾದ ಹೆಂಗ ತಟ್ಟ್ಯಾಗಿಂದ ಖಾಲಿ ಆತ ಅನ್ನೋದ ಗೊತ್ತಾಗಲಿಲ್ಲ ನೋಡ್ರಿಪ್ಪ. ಬರ್ರಿ ಹೋಗುಣ್ರಿ ಮುಂದೆ. ಪ್ರಸಾದ ಬೀಳಾರ್ದಂಗ ತಟ್ಟಿ ಒಟ್ಟು ತೊಳೆದಿರಿಪ್ಪ. ಹಂಗ ಊಟ ಮಾಡ್ಕೊಂಡು ಹೊರಗೆ ಬರೋದ್ರಾಗ ಇಲ್ಲಿ ನೋಡ್ರಿಪ್ಪ, ನಮ್ಮ ದೋಸ್ತಗ ಸನ್ಮಾನ ಮಾಡತ್ತೀರಿ ಎಲ್ಲ ಅಯ್ಯಪ್ಪಗಳು. ನೋಡ್ಬೋದು ಇಲ್ಲಿ ಅವ್ರ, ಯಾಕಂದ್ರ ಅವ್ರದ್ದು ಶಾಮಿಯಾನ ಐತ್ರಿ, SS ಶಾಮಿಯಾನ ಭೈರಿದೇವರಕೊಪ್ಪ ಅಂತೇಳಿ. ಅವ್ರ ಇವ್ರಿಗೆ ಶಾಮಿಯಾನದೆಲ್ಲ ಸಟ್ ಹಾಕಿ ಕೊಟ್ಟಿದ್ದಕ್ಕೆ ಮತ್ತು ಸೇವೆ ಮಾಡ್ಯಾರಲ್ರಿ, ಅದಕ್ಕೆ ಅವ್ರಿಗೆ ಸನ್ಮಾನ ಮಾಡತ್ತಾರ ನೋಡ್ರಿ. ಇವ್ ನಮ್ಮ ದೋಸ್ತ ನೋಡ್ರಿ ಇವ. ಬರೀ ಅಯ್ಯಪ್ಪಗಳಷ್ಟ ಸನ್ಮಾನ ಮಾಡಿದ್ರೆ ಹೆಂಗ್ರಿ, ನಾವು ಮಾಡೋದು ಬ್ಯಾಡ್ರಿ ನಮ್ಮ ದೋಸ್ತಗೆ ಸನ್ಮಾನ ಅಂತೇಳಿ ಮಾಡಾತಿದ್ವಿ ನೋಡ್ರಿಪ್ಪ. ಈಗ ಇನ್ನೇನು ಅದನ್ನ ಮುಗಿಸ್ಕೊಂಬರೋದ್ರಾಗೆ ನಮ್ಮ 18 ಮೆಟ್ಟಲ ಅಯ್ಯಪ್ಪ ಸ್ವಾಮಿಗೆ ಎಲ್ಲ ದೀಪ ಗೀಪ ಹಚ್ಚಿ, 18 ಮೆಟ್ಲಕ್ಕೂ ದೀಪ ಹಚ್ಚಿ, ಎಲ್ಲಾ ಸ್ವಾಮಿಗಳು ಭಜನಿ ಮಾಡಾತಿದ್ರಿಪ್ಪ. ನೋಡ್ಬೋದು ಇಲ್ಲಿ ನೀವು, ಆರತಿ ಮಾಡಿದ್ರಿ ಈಗ ಜಸ್ಟ್ ಹೋತ. ಎಲ್ಲಾರು ಇಲ್ಲಿ ಸೈಡಿಗೆ ಹಾಡು ಹೇಳುದು ಮಾಡಾತಾರ. ನೋಡ್ಬೋದು ನೀವು ಈಗ ಇಲ್ಲಿ. ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ನೋಡ್ಬೋದ್ರಿ, ಈ ಬಸವಣ್ಣನ ಸಂಬಂಧ ನಾವು ಇಲ್ಲೇ ಸೆಲ್ಫಿ ಸ್ಟಿಕ್ ಹಿಡ್ಕೊಂಡ ವಿಡಿಯೋ ಮಾಡಾಕದಾಗೈತ್ರಿ. ಪಾಪ ಅವಂಗ thanks ಹೇಳ್ಬೇಕ್ರಿ ನಾವೇ. ಅವ ಅವ್ನ ಫೋನ್ ಕೊಟ್ಟು ನಮಗ ವಿಡಿಯೋ ಮಾಡಾಕ ಹೇಳ್ಯಾನ ನೋಡ್ರಿಪ್ಪ. ಎಲ್ಲಾ ಕಡೆ ತೋರಿಸ್ತೇವೆ ನಿಮಗೀಗ. ನೋಡ್ರಿ, ಯಾರನ್ನೇ ಜನ ಕೂಡ್ಯಾರ್ರಿಪ್ಪ. ನಮ್ಮ ಬೇರೆಕೊಪ್ಪದಾಗ ಜನ ದೈವದ ಏನ್ರ ಇತ್ತಂದ್ರ ಭಾಳ ಬರ್ತಾರ್ರಿ. ನೋಡ್ಬೋದ, ನಾವು ಇಲ್ಲೇ ಬಾಜು ನಿಂತೇವೆ, ಅಯ್ಯಪ್ಪ ಸ್ವಾಮಿಗಳು ಎಲ್ಲಾರು ಬಾಜು. ಇಲ್ಲಿ ನೋಡ್ಬೋದ್ರಿ, ಸ್ವಾಮಿ ಅಯ್ಯಪ್ಪರ ಅವರು ಸ್ವಾಮಿಗಳು ಬರಾತಾರ ನೋಡ್ರಿ. ಅಲ್ಲಿಂದ ಮಂಗಳಾರತಿ ಹಿಡ್ಕೊಂಡ್ ಬರಾತಾರ ಈ ಕಡೆ. ಯಾಕಂದ್ರ ಇದು ಅಯ್ಯಪ್ಪ ಸ್ವಾಮಿ ಮೂರ್ತಿಯಿಂದ ಅವ್ರೆಲ್ಲಾರು ಅಲ್ಲಿ ಕೆಂಡ ಸೇವೆಯಿಂದ ಬರ್ಬೇಕಾರ ಈ ಮೂರ್ತಿ ನೋಡಿ ಕೈ ಮುಗಿತಾರ್ರಿ. ಅಲ್ಲಿಂದ ಪಾಪ ಎಲ್ಲ ಪರಿಹಾರ ಮಾಡ್ಕೊಳದಂತ್ರಿ. ಹಂಗಂದ್ರ ಅವ್ರು ಎಷ್ಟ್ ಸಲ ಕೆಂಡದೊಳಗೆ ಹೋಗ್ತಾರ, ಅಷ್ಟ್ ಸಲ ಅವ್ರ ಪಾಪ ಪರಿಹಾರ ಆಕತ್ ಅನ್ಕೊಂತಾರ್ರಿ ಅವ್ರು. ಅವ್ರ ಹಂಗ ಅನ್ಕೊಂತಾರ. ಅಲ್ಲಿ ಅಲ್ಲಿ ಹೋಗುದು ಬರುದು, ಬರೋ ಮುಂದೆ ಈ ಫೋಟೋ ನೋಡ್ತಾರ್ರಿ. ಅಂದ್ರ ಅವ್ರಿಗೆ ಅದ ಏನ ತ್ರಾಸ ಇದ್ರ ಅವ್ರಿಗೆ ಹಿಡ್ಕೊಂಡಿರ್ತ. ನೀವು ನೋಡ್ಬೋದು ಇಲ್ಲಿ ಕೆಂಡಾನ ಎಲ್ಲಾ ಹರಡಾತಾರ ನೋಡ್ರಿಪ್ಪ ಎಲ್ಲಾ ಸ್ವಾಮಿ ಅಯ್ಯಪ್ಪಗಳು. ನೋಡ್ಬೋದು ನೋಡ್ರಿ ನೀವು, ಇಲ್ಲಿ ಈಗ ತೋರ್ಸಾತೀವಿ. ಹಾ, ಈಗ ನಮ್ ದೋಸ್ತ್ ಬಂದ ನೋಡ್ರಿ ಹಿಂದ, ಸುನಿಲ್ ಅನ್ನವ. ಅವ ಅಲ್ಲಿ ಮ್ಯಾಲ್ ಕುಂದ್ರಿಸಿ ಬಂದಿದ್ವಿ ಪಾಪ ಅವನ್ನ. ಅವಂಗೆ ಕೆಳ ಬಾ ಅಂತ ಹೇಳಿದ್ವಿ ನೋಡ್ರಿ. ಹಾ, ಸ್ವಾಮಿಗಳು ಅಲ್ಲೇ ಈಗ ಮಂಗಳಾರತಿ ಮಾಡ್ತಾರ ನೋಡ್ರಿಪ್ಪ. ಗಂಟಿ ಬರ್ತಾರ, ಈಗ ಮಂಗಳಾರತಿ ಮಾಡ್ತಾರ. ಈಗ ಅದಕ್ಕೆ ಕೆಂಡ ಸುತ್ತಲೂ ರೌಂಡ್ ನೋಡದ ಮಂಗಳಾರತಿ ಮಾಡ್ಕೊಂತ ಬರ್ತಾರ್ರಿ ನೋಡ್ರಿಪ್ಪ. ನೋಡ್ಬೋದು ನೀವು ಈಗ ಅಲ್ಲಿ ಎಲ್ಲಾರು ಜನಗಳು ಅದನ್ನ ಕಾಯಕತ್ತಾರ. ಇವ್ರೇನ್ ಕಾವಿ ಬಟ್ಟೆ ಹಾಕ್ಯಾರಲ್ರಿ, ಇವ್ರ ಗುರುಸ್ವಾಮಿಯಾರ್ ನೋಡ್ರಿಪ್ಪ. 18 ವರ್ಷ ಮಾಲಿ ಹಾಕ್ಯಾರ ಇವ್ರ. ಈ ವರ್ಷ ಪೂರ್ಣ ಆಗೈತ್ರಿ ಅವ್ರದ ಮಾಲಿ. ನೋಡ್ಬೋದು ಇಲ್ಲಿ ಗುರುಸ್ವಾಮಿಯಾರ್ ನೋಡ್ರಿಪ್ಪ. ಈಗ ಇವ್ರ 18 ವರ್ಷದ ಮುಗಿಸ್ಯಾರ ನೋಡ್ರಿಪ್ಪ ಇಲ್ಲಿ. ನಾವು ಯಾವಾಗ ಸ್ಟಾರ್ಟ್ ಆಕತ್ತೇವೋ ಅಂತ ಕಾಯ್ಕೊಂತ ಇಲ್ಲೇ ನಿಂತೇವ್ ನೋಡ್ರಿಪ್ಪ. ಎಲ್ಲಾ ಕ್ಯಾಮ್ರಾಮ್ಯಾನ್ ಬಾಜುನ ಅದಾರ ಅಲ್ಲಿ. ಅವ್ರಕಿನ್ನ ನಾವ ಮಾಡೋ ಬಾಳ ವಿಡಿಯೋ ಮಾಡೋದ ಬಾಳ ಆಗ್ಬಿಟ್ಟೈತಿ. ನೋಡ್ಬೋದ, ಎಲ್ಲಾ ಗುರುಸ್ವಾಮಿಯರ ಸ್ವಾಮಿಯರ ಎಲ್ಲಾರು ನಿಂತ ಕಾಯಕತ್ತಾರ್ರಿ.
ಇನ್ನೇನ ಕೆಲವ ನಿಮಿಷದಾಗ ಎಲ್ಲಾರು ಸ್ವಾಮಿಗಳು ಜಳಕ ಗಿಳಕ ಮಾಡ್ಕೊಂಡ್ ಬಂದು ಕೆಂಡ ಸೇವೆ ತುಳಿತಾರ ನೋಡ್ರಿಪ್ಪ. ಇಲ್ಲೇ ಎಲ್ಲಾ ಸ್ವಾಮಿಗಳು ಹಾಡು ಹೇಳಿ ಕುಣಿದು ಕುಪ್ಪಳಿಸಿ ಡ್ಯಾನ್ಸ್ ಮಾಡತ್ತಾರ ನೋಡ್ರಿಪ್ಪ ಎಲ್ಲಾ ಸ್ವಾಮಿಗಳು. ಇಲ್ಲಿ ನೋಡ್ಬೋದ್ರಿ, ಎಲ್ಲಾ ಸ್ವಾಮಿಗಳು ಸ್ನಾನ ಗೀನ ಮುಗಿಸ್ಕೊಂಡ್ ಬಂದು ರೆಡಿ ಆಗಿ ನಿಂತಾರಿಪ್ಪ. ಇನ್ನೇನ ಸ್ವಲ್ಪ ಸೆಕೆಂಡ್ದಾಗ ಕೆಂಡ ಸೇವೆ ಸ್ಟಾರ್ಟ್ ಆಗದೈತಿ. ಈಗ ನೋಡ್ಬೋದ್ರಿ, ಕೆಂಡಕ್ಕ ಇದು ಮಾಡತ್ತಾರಿ, ಪೂಜೆ ಮಾಡತ್ತಾರಿ ಎಲ್ಲಾ ಸ್ವಾಮಿಗಳು, ಅಯ್ಯಪ್ಪ ಸ್ವಾಮಿಗಳು ನಿಂತ ನೋಡ್ಬೋದು ನೀವು ಇಲ್ಲಿ. ನೀವೀಗ ನೋಡ್ಬೋದ್ರಿ, ಎಲ್ಲಾರು ಪೂಜೆ ಮಾಡಿ ಹೂ ಹಾಕಾಕತ್ತಾರ ನೋಡ್ರಿಪ್ಪ. ಇಲ್ಲಿ ನೈವೇದ್ಯ ತೋರಿಸಿ ನೈವೇದ್ಯ ಶುರು ಆತಾರ ಇದ್ರೊಳಗೆಲ್ಲ ನೋಡ್ಕೋಬೋದು ನೀವು ಈಗ. ಎಲ್ಲಾ ಸ್ವಾಮಿಗಳು ಪೂಜೆ ಮಾಡಕತ್ತಾರ ಮುಂದ್ ಮುಂದ್ ಬಂದ. ಇಲ್ಲಿ ನೋಡ್ಬೋದ್ರಿ, ಸ್ವಾಮಿಯರ ಅವ್ರಿಗೆ ಹಾಕಾಕ ಮಾಲಿ ತಗೊಂಡ್ ಹೊಂಟಾರ ನೋಡ್ರಿಪ್ಪ. ಅಲ್ಲೇ ನೋಡ್ಬೋದು ನೀವು, ಸ್ವಾಮಿಗರ ಹಾಕಾಕತ್ತಾರ ನೋಡ್ರಿಪ್ಪ. ಈಗ ಹಾಕ್ತಾರ ನೋಡ್ರಿ, ಅವ್ರಿಗೆ ಕೈಯಾಗ ಕೊಡತ್ತಾರ, ಹಾಕಾಕತ್ತಾರ ನೋಡ್ರಿಪ್ಪ. ಎಲ್ಲಾರು ಹಾಕೊಂತಾರಿ, ಮಾಲೆ ಹಾಕೊಂಡ ರೌಂಡ್ ಹೊಡಿತಾರ್ರಿ ಇದು ಒಟ್ಟು ಈಗ ಅದ ಇದನ್ನ ಕೆಂಡಾನ ನೋಡ್ರಿ. ಸುತ್ತ ಹೊಡ್ಯಾತ್ರ ನೋಡ್ರಿಪ್ಪ ಎಲ್ಲಾ ಸ್ವಾಮಿಗಳು, ನೋಡ್ಬೋದು ನೀವೀಗಿಲ್ಲೇ. ಬರಾತ್ರ ನೋಡ್ರಿಪ್ಪ ಎಲ್ಲಾರು ಒಬ್ಬೊಬ್ಬರಾಗೆ ಸಾಲ್ ಹಿಡಿದ ನಮಸ್ಕಾರ ಮಾಡ್ಕೊಂಡು ಕೆಂಡಕ್ಕ ಬರಾತಾರಿ ಎಲ್ಲಾರು. ಇಲ್ಲೇ ಸ್ವಾಮಿ ಫೋಟೋಕ ಕೈ ಮುಕ್ಕೊಂತಾರ ನೋಡ್ರಿ. ಈ ಕಡೆ ಬಾಜು ಇದ್ದಿದ್ ಫೋಟೋನ ತೋರಿಸ್ತಾನ ನೋಡ್ರಿ ನಿಮಗೀಗ ಹೆಂಗ ಕೈ ಮುಕ್ಕೊಂಡು ಎಲ್ಲಾರು ಬರಾತಾರಿಪ್ಪ. ಅಯ್ಯಪ್ಪ ಸ್ವಾಮಿ ಅವರಿಗೆ ಎಲ್ಲಾರಿಗೂ ಕರುಣೆ ಎಲ್ಲಾ ಕೊಟ್ಟು ಕಾಪಾಡ್ಲಿ ಅಂತ ನಾವು ಬೇಡೋಣ್ರಿ ಅವ್ರಿಗೆ, ಎಲ್ಲಾ ಸ್ವಾಮಿಗಳು, ಮಾಲಾಧಾರಿ ಸ್ವಾಮಿಗಳಿಗೂ. ಓಂ ಶ್ರೀ ಸ್ವಾಮಿಯೇ ಐ ಶರಣಮಯ್ಯಪ್ಪ.
ಮುಗೀತ್ ನೋಡ್ರಿಪ್ಪ, ಎಲ್ಲಾ ಸ್ವಾಮಿಗಳು ದಾಟಾತಾರಿ ಕೆಂಡಾನ. ಟೈಮು ಒಂದು ಭಾಳ ಆಗ್ಬಿಟ್ಟೈತ್ರಿ. ಅದ್ರ ಅಂತೇಳಿ ಎಲ್ಲಾ ಸ್ವಾಮಿಗಳು ಬಡ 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 ಕೆಂಡ ದಾಟಿ ತಮ್ಮ ಪಾಪ ಎಲ್ಲ ಕಳ್ಕೊಳತ್ತಾರಿಪ್ಪ ನೋಡ್ರಿ. ಎಲ್ಲಾರು ನೋಡ್ಬೋದು ಇಲ್ಲಿ ಗುರುಸ್ವಾಮಿಗಳದ ಕಾಲ್ ಮುಕ್ಕೊಂಡು ಕೆಂಡದೊಳಗ ಪ್ರವೇಶ ಮಾಡತ್ತಾರಿಪ್ಪ. ನೋಡ್ಕೋಬಹುದು ನೀವು ಇಲ್ಲಿ ಎಲ್ಲಾ ಅವ್ರ ಪಾಪ ಕಳ್ಕೊಳತ್ತಾರಿಪ್ಪ. ಈಗ ಇಲ್ಲಿ ನೋಡ್ಬೋದ್ರಿ, ಎಲ್ಲಾ ಸಣ್ಣ ಸಣ್ಣ ಸ್ವಾಮಿಗಳು ಸಹಿತ ಕೆಂಡದಾಗ ಸೇವೆ ಮಾಡಾಕ ಅಂತೇಳಿ ಬರಾತಾರಿಪ್ಪ. ಅವರು ಪಾಪ ನೋಡ್ರಿ, ಅವ್ರು ಎಷ್ಟ್ ಧೈರ್ಯ ಇರ್ಬೋದು ನೋಡ್ರಿಪ್ಪ ಈಗ ಸಣ್ಣ ವಯಸ್ಸಾಗ ಅವ್ರ.
ಇಲ್ಲಿ ನೋಡ್ಬೋದು ನೋಡ್ರಿ, ಸಣ್ಣ ಸ್ವಾಮಿಗಳು ಹೆಂಗ್ ಬರತ್ತಾರ ನೋಡ್ರಿಪ್ಪ, ಓಡ್ಕೊಂತ ಓಡ್ಕೊಂತ ಕೆಂಡದಾಗಿಂದ ನೋಡ್ರಿಪ್ಪ. ನೋಡ್ರಿ, ಇನ್ನೇನು ಕೆಂಡ ಸೇವೆ ಮುಗ್ಯಾಕ ಬಂತ್ರಿಪ್ಪ. ನೋಡ್ಬೋದು ನೀವೆಲ್ಲ, ಸ್ವಾಮಿಗಳು ಮುಗಿದ್ರಿ, ಈಗ ಕೆಂಡದಾಗ ಪ್ರವೇಶ ಮಾಡೋರ ನೋಡ್ರಿ. ಎಲ್ಲ ಸ್ವಾಮಿಗಳು ಕೆಂಡ ಸುತ್ತಲೂ ಸುತ್ತಾತಾರ್ರಿ. ಇಲ್ಲಿಗೆ ಮುಗಿಸ್ತಾರ ಅವ್ರ. ಇನ್ನ ರವಿವಾರ ಒಂದು ಮಹಾಪೂಜೆ ಇರ್ತೈತ್ರಿಪ್ಪ. ಅವಾಗ ಒಂದು ವಿಡಿಯೋ ಮಾಡಿ ಒಂದ್ 2-3 ದಿನದಾಗ ಹಾಕ್ತೇವೆ ಅಂತ ಅದನ್ನ. ನೋಡ್ರಿ ಇನ್ನ. ಇಲ್ಲಿ ನೋಡ್ಬೋದು ನೋಡ್ರಿಪ್ಪ, ಎಲ್ಲಾ ಭಕ್ತಾದಿಗಳು ಪ್ರಸಾದ ಇಸ್ಕೊಳಕತ್ತಾರ್ರಿ. ಅಯ್ಯಪ್ಪ ಸ್ವಾಮಿಗಳು ಕೊಡಾತಾರ. ಮತ್ತ ಇನ್ನೊಂದ್ ಏನಂದ್ರ ರವಿವಾರ ಮಹಾಪೂಜೆ ಇರ್ತದಂತ್ರಿ ಮತ್ತು ಇಲ್ಲಿ. ಅವಾಗ ವಿಡಿಯೋ ಮಾಡ್ತೇವ್ರಿ ನಾವು. ಅದು ವಿಡಿಯೋ ಮಾಡಿ ಒಂದ್ 2-3 ದಿನಕ್ಕೆ ಹಾಕ್ತೈತಿ. ರವಿವಾರ ಇರ್ತೈತಿ ನೋಡ್ರಿಪ್ಪ. ನಮಸ್ಕಾರ.